Drone Prathap ಅವರಿಗೆ ಜೋಡಿಯಾಗಿದ್ದಾರೆ ಮಾನ್ಸ ಅವರು. ಇದೀಗ ಕಾಮಿಡಿ ರಿಯಾಲಿಟಿ ಶೋಗೆ ಬಂದಿದ್ದಾರಲ್ಲ Prathap ಅವರಿಗೆ ಜೋಡಿಯಾಗಿ ಸಿಕ್ಕಿದ್ದಾರೆ ಮಾನ್ಸ. ಸಾಕಷ್ಟು ರೀತಿಯಲ್ಲಿ ಕಾಮಿಡಿ ಮಾಡೋಕೆ ರೆಡಿ ಆಗಿದ್ದಾರೆ Prathap ಅವರು. ಸೊ ಇಷ್ಟು ದಿವಸಗಳ ಕಾಲ ಬಿಗ್ ಬಾಸ್ ನಲ್ಲಿ ನೋಡಿದ್ವಿ, ಇನ್ನ 3 ತಿಂಗಳ ಕಾಲ ನಾವು ಪ್ರತಿ ವೀಕೆಂಡ್ ಇದರಲ್ಲಿ ನೋಡ್ಬೋದು ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮದಲ್ಲಿ ಕಾಮಿಡಿ ರಿಯಾಲಿಟಿ ಶೋ ಯಾವ ರೀತಿ ಸ್ಕಿಟ್ಗಳನ್ನು ಮಾಡ್ತಾರೆ, ಯಾವ ರೀತಿ ಕಾಮಿಡಿ ಮಾಡ್ತಾರೆ ಎಲ್ಲವನ್ನೂ ಕೂಡ ನೋಡ್ಬೋದು. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ಶೋನ ನೋಡೋಕ್ಕೆ. ಮುಂದಿನ ವಾರದಿಂದ ಕಂಪ್ಲೀಟ್ ಆಗಿ ಒಂದು ಶೋ ಬರುತ್ತೆ. ನಿನ್ನೆ ಮೊನ್ನೆ ಎಲ್ಲ ಗ್ರ್ಯಾಂಡ್ ಓಪನಿಂಗ್ ಕೂಡ ತಗೊಂಡ್ರು. ಮಾನಸಿ ಕೂಡ ಅತ್ಯುತ್ತಮವಾದಂತಹ ಕಾಮಿಡಿಯನ್, ಅವರು ಕೂಡ ತುಂಬಾನೇ ಸ್ಕಿಟ್ಗಳನ್ನ ಮಾಡಿದ್ದಾರೆ. ತುಂಬಾನೇ ಸಿನಿಮಾಗಳಲ್ಲಾಗಿರ್ಬೋದು, ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇದೀಗ ಡ್ರೋನ್ ಪ್ರತಾಪ್ ಅವರಿಗೆ ಟ್ರೈನ್ ಅಪ್ ಮಾಡಲು ಇದು ಸೆಲೆಕ್ಟ್ ಆಗಿದ್ದಾರೆ, ಮೆಂಟರ್ ಆಗಿದ್ದಾರೆ Prathap ಅವರಿಗೆ. Prathap ಅವರ ಎಂಟ್ರಿ ಸೂಪರ್ ಆಗಿತ್ತು, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಶ್ರುತಿ ಮೇಡಮ್ ಅವರು ಕೂಡ ಆಲ್ the best ಅಂತ ವಿಶ್ ಮಾಡ್ತಾರೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಡ್ರೋನ್ ಪ್ರತಾಪ್ ಅವರ ಕಡೆಯಿಂದ 100% ರಿಸಲ್ಟ್ ಬರಲೇಬೇಕು. ಯಾಕಂದ್ರೆ ಟಾಪ್ 2 ಕಂಟೆಸ್ಟೆಂಟ್ ಆಗಿದ್ರು Prathap ಅವರು ಬಿಗ್ ಬಾಸ್ನಲ್ಲಿ. ಈಗ ಇಲ್ಲಿ ಯಾವ ರೀತಿ ಕಂಟೆಸ್ಟೆಂಟ್ ಆಗಿ ಬದಲಾಗ್ತಾರೆ, ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ, ಯಾವ ರೀತಿ ಆಕ್ಟಿಂಗ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ ಎಲ್ಲವನ್ನೂ ಕೂಡ ನೋಡೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಿರೋದು. ತುಂಬಾನೇ ನಿರೀಕ್ಷೆನ ಇಟ್ಕೊಂಡಿದ್ದಾರೆ ಕೋಮಲ್ ಸರ್ ಮತ್ತು ಸಾಧು ಸರ್ ಮತ್ತು ಶ್ರುತಿ ಮೇಡಮ್ ಅವರು ಕೂಡ. ಆ ಒಂದು ಎಕ್ಸ್ಪೆಕ್ಟೇಷನ್ನ ಮೀರಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಮಾನಸ ಯಾವ ರೀತಿ ಟ್ರೈನ್ ಅಪ್ ಮಾಡ್ತಾರೆ ಕಾದು ನೋಡಬೇಕಿದೆ. ಶೂಟಿಂಗ್ನಲ್ಲಿ ಭಾಗಿಯಾಗ್ತಿದ್ದಾರೆ, ಚೆನ್ನಾಗಿ ಶೂಟಿಂಗ್ ಕೂಡ ನಡೀತಾ ಇದೆ. ನೋಡೋಣ ಏನಾಗುತ್ತೆ ಅಂತ.